ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಇವತ್ತಿನ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ ಮೇಲೆ ನೀವು ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ಫಲಿತಾಂಶದ ಬಗ್ಗೆ ಸ್ಪಷ್ಟವಾದ ಚಿತ್ರಣವನ್ನು ಹೊಂದ್ತೀರಾ. Point number one. ಎರಡನೇದಾಗಿ ಪುಳಕಿತರಾಗ್ತೀರಾ, ಸಂತೋಷಗೊಳ್ತೀರಾ, ಆತಂಕ ಇರಲಾರದ ಹಾಗೆ ಆಗ್ತೀರಾ. ಏಕೆಂದರೆ ಈ ಬಾರಿಯ ಚುನಾವಣೆಯ ಫಲಿತಾಂಶ ಏನಾಗಬಹುದು, ಏನಾದರೂ ಸಂದಿಗ್ಧತೆ ಉಂಟಾಗತ್ತಾ ಅನ್ನುವಂಥ ನಿಮ್ಮ ಕಳವಳಕ್ಕೆ ಇವತ್ತು ಪೂರ್ಣ ವಿರಾಮವನ್ನು ಹಾಕ್ತೀರಿ. ಏನು ಈ ವಿಡಿಯೋ ವಿಷಯ, ಈ ವಿಡಿಯೋ ವಿಶೇಷತೆ ಏನಪ್ಪಾ ಅಂದರೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಪಾತ್ರವೇನಿರುತ್ತೆ, ಅದು ಎಲ್ಲಿ ಎಷ್ಟು ಸ್ಥಾನಗಳಲ್ಲಿ ನಿಲ್ಲಲಿಕ್ಕೆ ಸಾಧ್ಯ. ಅಂದರೆ ಈಗ ಈ ಮ್ಯಾಚಲ್ಲಿ ಎರಡು ಜನ, ಎರಡು ಟೀಮ್ಗಳಿದಾವೆ. ಒಂದು ಭಾರತೀಯ ಜನತಾ ಪಕ್ಷ, ಇನ್ನೊಂದು ಕಾಂಗ್ರೆಸ್. ಕಾಂಗ್ರೆಸ್ಸು ದುರ್ಬಲಾತಿ ದುರ್ಬಲ ಆಗಿದ್ರೂ ಕೂಡ ರಾಷ್ಟ್ರೀಯ ಪಕ್ಷ ಆಗಿರುವುದರಿಂದ, ಬಹುರಾಜ್ಯಗಳಲ್ಲಿರುವಂಥ ಪಕ್ಷ ಆಗಿರುವುದರಿಂದ ಎರಡು ಪಕ್ಷಗಳು ಅಂತ ನಾವು ಕನ್ಸಿಡರ್ ಮಾಡಬೇಕಾಗತ್ತೆ. ಆವಾಗ ಒಂದು ಕಡೆ ಭಾರತೀಯ ಜನತಾ ಪಕ್ಷ, ಇನ್ನೊಂದು ಕಡೆ ಕಾಂಗ್ರೆಸ್. ಎದುರಾಳಿ ಭಾರತೀಯ ಜನತಾ ಪಕ್ಷಕ್ಕೆ ಎದುರಾಳಿ ಆಗಿರುವಂಥ ಕಾಂಗ್ರೆಸ್ಸು ಈ ಬಾರಿಯಲ್ಲಿ ಯಾವ ರಾಜ್ಯದಲ್ಲಿ ಎಷ್ಟು ಸ್ಥಾನಗಳಲ್ಲಿ ಸೆಣಸಬಲ್ಲದು ಮತ್ತು ಅದಕ್ಕೆ ಮೈತ್ರಿಕೂಟ ಯಾವ ರೀತಿ ಸ್ಪಂದಿಸುತ್ತೆ, ಎಲ್ಲಿ ಎಷ್ಟು ಸ್ಥಾನಗಳಲ್ಲಿ ನಿಲ್ಲಲಿದೆ, ಇದರ ಕುರಿತಾದಂಥ ಒಂದು ಮಾರ್ಮಿಕವಾದ ಮಾಹಿತಿ, ತುಂಬ ಹೋಮ್ವರ್ಕ್ ಮಾಡಿ ಮಾಡಿದಂಥ ಮಾಹಿತಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ದಿಕ್ಸೂಚಿ, ಸ್ಪಷ್ಟವಾದಂಥ ನಿಖರವಾದಂಥ ದಿಕ್ಸೂಚಿ. ಅದಕ್ಕಿಂತ ಮುಂಚೆ ಒಂದು ಸಣ್ಣ ಸುದ್ದಿಯನ್ನು ಹೇಳ್ಬಿಡ್ತೀನಿ. ಇದರಿಂದ ಕನವಿಲಗೊಳ್ಳಬೇಕಾದಂಥದ್ದು ಏನೂ ಇಲ್ಲ, ಕಲವಿಲಗೊಳ್ಬೇಕಾದ್ದು. ಆದರೆ ವಿಷಯ ಗೊತ್ತಿರಲಿ ನಮ್ಮ ವೀಕ್ಷಕರು, ಬೇರೆ ಯಾವುದೇ ವಾಹಿನಿಯನ್ನು ನೋಡದೆ ನಮ್ಮ ಒಂದೇ ವಾಹಿನಿಯನ್ನು ನೋಡಿದ್ರು ಸಂಪೂರ್ಣ ಸಮಗ್ರ ವಿಷಯ ಲಭ್ಯ ಆಗಲಿ ಅನ್ನುವಂಥ ಕಾರಣಕ್ಕೋಸ್ಕರ ಈ ವಿಷಯಗಳನ್ನು ನಾವು ಸೇರಿಸ್ಕೋಬೇಕಾಗತ್ತೆ. ಅದೇನಪ್ಪ ಅಂದರೆ, ಸನ್ಮಾನ್ಯ ಶ್ರೀ RahulGandhi ಅವರು ಮತ್ತೆ ಯಾತ್ರೆಗೆ ಹೊರಡಲಿದ್ದಾರೆ, BharatNyayYatra. ಒಂದೇ ಒಂದು ನಿಮಿಷದಲ್ಲಿ ಹೇಳ್ಬಿಡ್ತೀನಿ, ಜಾಸ್ತಿ ಹೊತ್ತು ತಗೊಳ್ಳೋದಿಲ್ಲ. ಈ ಬಾರಿ ಅವರು ಮಣಿಪುರದಿಂದ ಮುಂಬೈವರೆಗೂ ಸಂಚರಿಸಲಿದ್ದಾರೆ. ಹದಿನಾಲ್ಕು ರಾಜ್ಯಗಳು, ಆಮೇಲೆ ಎಂಬತ್ತೈದು ಜಿಲ್ಲೆಗಳು, ಇಷ್ಟು ಜಿಲ್ಲೆ ಇಷ್ಟು ಜಾಗಗಳಲ್ಲಿ ಅವರು ಸಂಚರಿಸಲಿದ್ದಾರೆ. ಮಣಿಪುರದಿಂದ ಶುರು ಆಗತ್ತೆ, ಮಣಿಪುರದಿಂದ ಶುರುವಾಗಿ ಮುಂಬೈನಲ್ಲಿ ಮುಗಿಯುತ್ತೆ. ಯಾವ್ಯಾವ ರಾಜ್ಯದಲ್ಲಿ ಹೋಗಲಿದ್ದಾರೆ? ಮಣಿಪುರ, ನಾಗಾಲ್ಯಾಂಡು, ಆಸಾಮು, ಮೇಘಾಲಯ, ವೆಸ್ಟ್ ಬೆಂಗಾಲು, ಬಿಹಾರು, ಜಾರ್ಖಂಡು, ಛತ್ತೀಸ್ಗಢ, ರಾಜಸ್ಥಾನ, ಮಧ್ಯಪ್ರದೇಶ, ಜೊತೆಗೆ ಗುಜರಾತು, ಅಲ್ಲಿಂದ ಮಹಾರಾಷ್ಟ್ರಕ್ಕೆ ಬಂದು ಮುಂಬೈಯಲ್ಲಿ ಪರಿಸಮಾಪ್ತಿಗೊಳ್ಳುತ್ತೆ. ವಿಶೇಷತೆ ಏನು ಅಂತ ನಿಮಗೆ ಹೇಳ್ಬಿಡ್ತೀನಿ. ಏನಪ್ಪ ಅಂದರೆ, ಇಷ್ಟೆಲ್ಲ ಸಂಚಾರ ಮಾಡ್ತಾ ಇದ್ರಲ್ಲ, ಹದಿನಾಲ್ಕು ರಾಜ್ಯ, ಎಂಬತ್ತೈದು ಜಿಲ್ಲೆ, ಇವರು ಇರುವ ಸೀಟುಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ರೆ ನೀವು ಅಚ್ಚರಿ ಪಟ್ಬಿಡ್ತೀರಿ. ಇವರು ಕೇವಲ ಮತ್ತು ಕೇವಲ ಮುನ್ನೂರ ನಲವತ್ತೈದು ಸಂಸದ ಲೋಕಸಭಾ ಕ್ಷೇತ್ರಗಳು ಬರ್ತಾವೆ ಇಲ್ಲಿ. ಈಗ ಹೋಗ್ತಾ ಇರುವಂಥ ಯಾತ್ರೆಯಲ್ಲಿ ಮುನ್ನೂರ ನಲವತ್ತೈದು ನೆನ್ಪಿಟ್ಕೊಳ್ಳಿ. ನಮ್ಮ ಲೋಕಸಭೆಯಲ್ಲಿ ಒಟ್ಟಿರೋದು ಐನೂರ ನಲವತ್ತ್ಮೂರು ಪ್ಲಸ್ ಎರಡು, ಈಗ ಎರಡಿಲ್ಲ, ಐನೂರ ನಲವತ್ತ್ಮೂರು, ಮುನ್ನೂರ ನಲವತ್ತೈದು ಈ ಹದಿನಾಲ್ಕು ರಾಜ್ಯಗಳಲ್ಲೇ ಬರ್ತವೆ. ಆ ಮುನ್ನೂರ ನಲವತ್ತೈದರಲ್ಲಿ ಇವರ ಸಂಸದರು ಎಷ್ಟಿದ್ದಾರೆ ಈಗ ಹಾಲಿ, ಅದು ಬೇಕಲ್ವಾ? ಇತಿಹಾಸ ನೋಡದೆ ಭವಿಷ್ಯವನ್ನು ನೋಡಲಿಕ್ಕೆ ಸಾಧ್ಯವಿಲ್ಲ. ಮೊದಲು ಇತಿಹಾಸವನ್ನು ನೋಡೋಣ. ಇತಿಹಾಸ ಇವರದು ಕೇವಲ ಮತ್ತು ಕೇವಲ ಹದಿನೈದು ಸೀಟುಗಳು ಇದಾವೆ.
ಹದಿನೈದು ಲೋಕಸಭಾ ಸಂಸದರು ಮಾತ್ರ ಇರುವಂಥದ್ದು. ಇಷ್ಟೆಲ್ಲ ಜ ರಾಜ್ಯವನ್ನು ಇವರು ಸಂಚರಿಸಿದ್ರು ಕೂಡ ಇರುವಂಥದ್ದು ಹದಿನೈದೇ ರಾಜ್ಯ, ಹದಿನೈದೇ ಹದಿನೈದು ಸಂಸದರು. ಇದನ್ನು ಇವರಿಗೆ ಪ್ರಪೋಸ್ ಮಾಡಿದ್ದಾರು MallikarjunKharge ಅವರು ವರಿಷ್ಠ ಮಂಡಳಿಯ ಸಭೆಯಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಮತ್ತೆ ನಾವು ಪುನರುಜ್ಜೀವನಗೊಳ್ಳುವುದು ಹೇಗೆ ಕಾಂಗ್ರೆಸ್ಸು ಅಂತ ಪ್ರಶ್ನೆ ಬಂದಾಗ ಎಲ್ಲ ಕಾಂಗ್ರೆಸ್ಸಿನ ಹಿರಿಯರು ಕೂತಂಥ ಸಂದರ್ಭದಲ್ಲಿ ವಯೋವೃದ್ಧರಾದಂಥ MallikarjunKharge ಅವರು RahulGandhi ಅವರು ಮತ್ತೆ ಭಾರತ್ ಜೋಡೋ ಯಾತ್ರೆಯ ರೀತಿಯಲ್ಲಿ ಇನ್ನೊಂದು ಯಾತ್ರೆ ಮಾಡಿದರೆ ಯಶಸ್ಸು ಲಭಿಸತ್ತೆ, ನಾವು ಲೋಕಸಭಾ ಚುನಾವಣೆಯಲ್ಲಿ ಇನ್ನಿಲ್ಲದ ಹಾಗೆ ಜಯಭೇರಿಗೊಳಿಸಬಹುದು ಅನ್ನುವಂಥ ಒಂದು ಮಾತನ್ನು ಖುಷಿ ಪಡಿಸ್ಲಿಕ್ಕೆ ಹೇಳ್ಬಿಡ್ತಾರೆ. RahulGandhi ಗಟ್ಟಿ ಹಿಡ್ಕೊಂಡ್ಬಿಡ್ತಾರೆ. ಒಂದಷ್ಟು ಜನ ಇದಕ್ಕೆ ಉಲ್ಟಾ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಇಲ್ಲ ನಮಗೆ ಇರುವಂಥ ಸಂಪನ್ಮೂಲ ತುಂಬ ಕಡಿಮೆ, ಈಗ ನಾವು ಸಂಪೂರ್ಣವಾಗಿ ಮತ್ತೆ ಭಾರತ್ ಜೋಡೋ ಯಾತ್ರೆ ರೀತಿ ಯಾತ್ರೆ ಮಾಡಿದರೆ ಎಲೆಕ್ಷನ್ ಫಂಡಿಗೆ ಏನು ಮಾಡೋದು ಭಾಳ ಕಷ್ಟ ಆಗತ್ತೆ, ಎಲ್ಲ ಫಂಡನ್ನು ನಾವು ಮತ್ತೆ ಭಾರತ್ ಜೋಡೋ ಯಾತ್ರೆಗೆ ಹಾಕಬೇಕಾಗತ್ತೆ ಅಂತ ಹೇಳಿದಾಗ, ಇಲ್ಲ ಇಲ್ಲ ಅದೇನಾದರೂ ಆಗಲಿ ನಾನು ಭಾರತ್ ಜೋಡೋ ಯಾತ್ರೆಯನ್ನು ಮಾಡ್ತೀನಿ ಅಂತ ಹಠ ಹಿಡಿತಾರೆ RahulGandhi. ಕೊನೆಗೆ ಅದಕ್ಕೆ ನ್ಯಾಯಯಾತ್ರ ಅಂತ ಹೆಸರಿಡ್ತಾರೆ. ಅದು ಸಂಚಾರ ಜನವರಿ ಹದಿನಾಲ್ಕು ಸಂಕ್ರಮಣದ ದಿವಸ ಮಣಿಪುರದ ಮಣಿಪುರದ ಇಂಫಾಲದಿಂದ ಶುರುವಾಗತ್ತೆ. ಗೌರವ್ ಗೊಗೊಯ್ ಅವರು ಪುಳಕಿತರಾಗಿದ್ದಾರೆ. ನಾನು ಮಣಿ ನಮ್ಮ ನಾರ್ತ್ ಈಸ್ಟ್ನಲ್ಲಿ ಎಲ್ಲರೂ ಕೇಳ್ತಾ ಇದ್ರು, ಯಾಕೆ ಬಂದಿಲ್ಲ ಯಾಕೆ ಬಂದಿಲ್ಲ RahulGandhi ಅಂತ. ಈಗ ಅವರಿಗೆಲ್ಲ ಸಮಾಧಾನ ಮಾಡಿದ್ದೆ, ಈಗ ಅವ್ರು ಬರ್ತಾ ಇರೋದನ್ನು ಭಾಳ ಸಂತೋಷ ಪಟ್ಟಿದ್ದೇವೆ. ನೋಡಿ, ಗುಲಾಮಿ ಮನಸ್ಥಿತಿ ಹೇಗೆ ಇರುತ್ತೆ ಅಂತ. ಅದು ಬಿಡಿ, ವಿಷಯಕ್ಕೆ ಬರೋಣ. ವಿಷಯ ಏನು? ಡಿಸೆಂಬರ್ ಮೂವತ್ತೊಂದರೊಳಗಡೆ ಇವರ ಮಿತ್ರ ಪಕ್ಷಗಳ ಸೀಟು ಹಂಚಿಕೆ ನಡಿಬೇಕಾಗಿತ್ತು. ಯಾವುದೇ ರೀತಿಯಾದಂಥ ಅದರ ಫಲಶ್ರುತಿ ನಮಗೆ ಕಾಣಿಸ್ತಾ ಇಲ್ಲ. ನಿನ್ನೆ ಮತ್ತೆ ಸಭೆ ಸೇರಬೇಕಾಗಿತ್ತು, ಸಭೆ ಸೇರಲಿಲ್ಲ. ಮತ್ತೆ ಹೇಗಾದರೂ ಮಾಡಿ ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರನ್ನು ಓಲೈಸುವ ಪ್ರಯತ್ನ ನಡೀತು, ಅದು ಕೂಡ ವಿಫಲ ಆಯಿತು. ಪ್ರಶ್ನೆ ಅದು ಬೇಡ, ಮೈತ್ರಿಕೂಟವನ್ನು ಪಕ್ಕಕ್ಕಿಡಿ, ಕೇವಲ ಮತ್ತು ಕೇವಲ ಕಾಂಗ್ರೆಸ್ ಬಗ್ಗೆ ಮಾತಾಡೋಣ. ಕಾಂಗ್ರೆಸ್ ಈಗ ಬಂದು ಕೊನೆಗೆ ನಿಲ್ಲೋದು ಎಲ್ಲಿ ನಿಲ್ಲತ್ತೆ? ಮಹಾರಾಷ್ಟ್ರದಲ್ಲಿ ನಿಲ್ಲತ್ತೆ. ಇಡೀ ಭಾರತ ದೇಶದಲ್ಲಿ ಅತಿ ಹೆಚ್ಚು ಸೀಟಿರೋದು ಒಂದು ಬಿಹಾರ, ಉತ್ತರ ಪ್ರದೇಶ, ಅದಾದಮೇಲೆ ಮಹಾರಾಷ್ಟ್ರ. ಮಹಾರಾಷ್ಟ್ರದಲ್ಲಿ ಒಟ್ಟು ಸೀಟುಗಳ ಸಂಖ್ಯೆ ಎಷ್ಟು? ನಲವತ್ತೆಂಟು. ಆ ನಲವತ್ತೆಂಟು ಸೀಟುಗಳಲ್ಲಿ ಕಾಂಗ್ರೆಸ್ಸಿನ ಸಂಸದರು ಎಷ್ಟಿದ್ದಾರೆ ಈಗ? ಎಷ್ಟಿರಬಹುದು ಯೋಚನೆ ಮಾಡಿ. ಸೊನ್ನೆ, ಜೀರೋ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇವರಿಗೆ ದೊರೆತಂಥ ಫಲಶ ಫಲಿತಾಂಶ ಏನಂದ್ರೆ ಒಬ್ಬನೇ ಒಬ್ಬ ಲೋಕಸಭಾ ಸದಸ್ಯನನ್ನ ಕಾಂಗ್ರೆಸ್ಸು ಕಳಿಸಿಲ್ಲ. ಆದರೆ ಈ ಬಾರಿ ಕಾಂಗ್ರೆಸ್ಸು ಅಲ್ಲಿ ಸೀಟುಗಳನ್ನು ಕೇಳ್ತಾ ಇರೋದು ಎಷ್ಟು? ಮಹಾವಿಕಾಸ್ ಅಘಾಡಿಯಲ್ಲಿ ಮಕಾಸ್ ಮಹಾವಿಕಾಸ್ ಅಘಾಡಿಯಲ್ಲಿ ಉಳಿದವ್ರು ಯಾರೀಗ? ಒಂದು ಉದ್ಧವ್ ಠಾಕ್ರೆ, ಪಕ್ಷವೇ ಇಲ್ಲ, ಶಿವಸೇನಾ. ಇನ್ನೊಂದು N C P Sharad Pawar, ಅಲ್ಲಿಯೂ ಪಕ್ಷವೇ ಇಲ್ಲ. ಶರದ್ ಪವಾರ್ ಯಾರು ಅಂತ ಎನ್ ಸಿ ಪಿ ಅವ್ರಿಗೆ ಗೊತ್ತಿಲ್ಲ, ಯಾಕಂದ್ರೆ ಅದನ್ನ ಆ ಅಜಿತ್ ಪವಾರ್ ಅವರು ಹೈಜಾಕ್ ಮಾಡಿ ಆಗಿದೆ. ನಾವು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ನಿಮ್ಮ ಜೊತೆ ಇದೀವಿ, ನಾವು ಎನ್ ಸಿ ಪಿ ಜೊತೆ ಯಾವಾಗಲೂ ಮೈತ್ರಿಯನ್ನು ಮಾಡ್ಕೊಂಡ್ಬಂದಿದ್ದೀವಿ. ನಾವು ಕಾಂಗ್ರೆಸ್ನವರು ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿ ಜೊತೆ, ಶರದ್ ಪವಾರ್ ಅವ್ರ ಜೊತೆ ಮಾಡ್ಕೊಂಬಂದಿದ್ವಿ.
ಈ ಬಾರಿ ನಮಗೆ ನಲವತ್ತೆಂಟು ಸೀಟುಗಳಲ್ಲಿ ಇಪ್ಪತ್ತಾರು ಸೀಟುಗಳನ್ನು ನಮಗೆ ನೀವು ಬಿಟ್ಟು ಕೊಡಬೇಕು ಅಂತ ಕಾಂಗ್ರೆಸ್ಸು ಕೇಳುತ್ತಂತೆ. ಮೊನ್ನೆ ವರಿಷ್ಠ ಮಂಡಳಿಯಲ್ಲಿ ಐದು ಜನರದೊಂದು ಕಮಿಟಿ ಮಾಡಿದ್ದಾರೆ. ಆ ಐದು ಜನರ ಕಮಿಟಿಯವರು ಏನು ಮಾತಾಡಿದ್ದಾರೆ ಅನ್ನೋದನ್ನು ಸ್ಪಷ್ಟವಾಗಿ ನಿಮ್ಗೆ ಹೇಳ್ತೀನಿ. ಎಲ್ಲಿಯೂ ಲಭ್ಯವಾಗಲಾರದ ವಿಚಾರಗಳನ್ನು ಇವತ್ತು ತಮ್ಮೆದುರು ಪ್ರಸ್ತುತಪಡಿಸ್ತಾ ಇರೋದು. ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಬೇಕು ಮತ್ತು ಇದನ್ನು ಸಂಗ್ರಹಿಸಿಟ್ಕೊಳ್ಳಿ. ನಾಳೆ ಚುನಾವಣೆ ಬಂದಾಗ ನಾವು ಹೇಳಿದ ನಿಜಾನ ಸುಳ್ಳ ಅಂತ ಒಂದ್ಸಲ ತಾಳೆ ಹಾಕ್ಬೇಕಲ್ವ. ಇಷ್ಟೆಲ್ಲ ನಾವು ಹೋಮ್ವರ್ಕ್ ಮಾಡಿದ ಮೇಲೆ ನಾನು ನಿಖರವಾದ ಮಾಹಿತಿ ಕೊಟ್ಟಿದ್ದೀನೋ ಇಲ್ಲೋ ಅನ್ನೋದಂತ ತಮ್ಗೆ ಗೊತ್ತಾಗಬೇಕಲ್ವಾ. ನಾನು ಅಷ್ಟು ಧಾರ್ಷ್ಟ್ಯದಿಂದ ಹೇಳ್ತಾ ಇದ್ದೀನಿ ಅಂದರೆ, ಅಷ್ಟು ಖಚಿತವಾಗಿ ಹೇಳ್ತಾ ಇದ್ದೀನಿ ಅಂದರೆ ಮಾಹಿತಿ ಪಕ್ಕಾ ಇದೆ ಅಂತ ಅರ್ಥ. ಇಲ್ಲದೆ ಹೋದ್ರೆ ನಾವು ವಿಡಿಯೋ ಮಾಡಲ್ಲ, ಅದು ಬೇರೆ ವಿಚಾರ. ಇದು ಯಾಕೆಂದರೆ ಓದು ನಮ್ಮ ವೀಕ್ಷಕರನ್ನ, ನನ್ನ ಸಾಮಾಜಿಕ ಬ ಬಂಧುಗಳೇನಿದ್ರೆ, ಸಾಮಾಜಿಕ ಪರಿವಾರ ಏನಿದೆ, ಅವರ ಎದುರಿಗೆ ನಾನು ಆತ್ಮಸಾಕ್ಷಿಯಿಂದ ನಡ್ಕೊಳ್ಳೇಬೇಕು ಅನ್ನುವಂಥ ನಮ್ಮದು ಏಕಮೇವ ಗುರಿ ಜೀವನದಲ್ಲಿ. ಆದ್ದರಿಂದ ಏನಿದೆ ಅದನ್ನೇ ಹೇಳೋಣ. ಸೋಲ್ತಿದ್ರೆ ಸೋಲ್ತಾರೆ ಅಂತ ಹೇಳೋಣ, ಅದ್ರ ಬಗ್ಗೆ ಅನುಮಾನವೇ ಬೇಡ. ಇಲ್ಲ ಸೋಲತ್ತೆ ಅಂತ, ಗೆಲ್ಲೋದಿದ್ರೆ ಗೆಲ್ಲತ್ತೆ ಅಂತ ಹೇಳೋಣ. ಜನರ ದಿಕ್ಕು ತಪ್ಪಿಸುವ ಕೆಲಸವನ್ನು ದಯವಿಟ್ಟು ನಾವು ನೀವು ಮಾಡೋದು ಬೇಡ. ಸುಮ್ಮನೆ ಭ್ರಮೆಯಲ್ಲಿ ಜನರನ್ನು ತೇಲಾಡಿಸುವ ಹಾಗೆ ಮಾಡಿ ವಿಡಿಯೋ ವೈರಲ್ ಮಾಡುವ ಅಗತ್ಯ ನಮಗಿಲ್ಲ. ವಿಷಯವನ್ನು ಹೇಳುವುದು ಏಕೆಂದರೆ ನಿಮ್ಮ ಸಮಯಕ್ಕೆ ಮತ್ತು ನನ್ನ ಸಮಯಕ್ಕೆ ತುಂಬ ಬೆಲೆ ಇದೆ, ಅಮೂಲ್ಯವಾದದ್ದು. ಹತ್ತು ನಿಮಿಷಗಳಲ್ಲಿ ಏನು ಹೇಳಬೇಕು ಎಲ್ಲವನ್ನು ಹೇಳಿ ಮುಗಿಸ್ಬಿಡ್ಬೇಕು. ಹನ್ನೊಂದನೇ ನಿಮಿಷ ಆದರೆ ನೀವು ತಾ ನಿಮಗೆ ಆ ತಾಳ್ಮೆ ಇರೋದಿಲ್ಲ, ನಾನು ಹೇಳಲಿಕ್ಕೂ ವಿಷಯ ಇರೋದಿಲ್ಲ. ಬೇಡ, ಕ್ಲುಪ್ತವಾಗಿ ಮಾತಾಡೋಣ. ಈಗ ಮಹಾರಾಷ್ಟ್ರದ ವಿಚಾರಕ್ಕೆ ಬರ್ತೇನೆ. RahulGandhi ಕತೆ ಮುಗೀತಲ್ಲಿ ಬಿಡಿ. ಆ BharatNyayYatra ಅದು ಜನವರಿ ಹದಿನಾಲ್ಕರಿಂದ ನಡೆಯುತ್ತೆ. ಈಗ ಮಹಾರಾಷ್ಟ್ರದಲ್ಲಿ ಸೊನ್ನೆ ಸೀಟ್ ಇರುವಂಥದ್ರಲ್ಲಿ ಇಪ್ಪತ್ತಾರು ಸೀಟುಗಳನ್ನು ಕೇಳ್ತಾ ಇದೆ ಕಾಂಗ್ರೆಸ್ಸು. ಎನ್ ಸಿ ಪಿ ಮತ್ತು ಉದ್ಧವ್ ಠಾಕ್ರೆ ಅವರು ಯಾವ ಕಾರಣಕ್ಕೂ ಆ ಸೀಟ್ಗಳನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದಾರೆ. ಸೀಟ್ ಕೊಡ್ಲಿಕ್ಕೆ ಫಸ್ಟ್ ಆಫ್ ಆಲ್ ಅವ್ರಿಗೆ ತಾಕತ್ತಿಲ್ಲ ಈಗ. ಎರಡನೇದಾಗಿ ಇನ್ನೊಂದು ಸಮಸ್ಯೆ ಇದೆ ಅಲ್ಲಿ, ಅದೇನಪ್ಪ, ಇಪ್ಪತ್ತಾರು ಸೀಟ್ಗಳನ್ನ ಕೊಟ್ಟರೆ ಕ್ಯಾಂಡಿಡೇಟ್ಗಳಿಲ್ಲ ಮಹಾರಾಷ್ಟ್ರದಲ್ಲಿ. ನೀವು ಲೋಕಸಭೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಗೆಲ್ಲಬೇಕಂದ್ರೆ ಎರಡು ರಾಜ್ಯಗಳನ್ನ ಭಾಳ ಮುಖ್ಯವಾಗಿ ಇಟ್ಕೋಬೇಕು. ಒಂದು ಉತ್ತರ ಪ್ರದೇಶ, ಎರಡನೇದು ಮಹಾರಾಷ್ಟ್ರ. ಎರಡೂ ಕಡೆ ಕ್ಯಾಂಡಿಡೇಟ್ ಇಲ್ಲ. ಏನು ಮಾಡ್ತೀರಿ? ಅಲ್ಲಿ ಅಜಯ್ ರಾಯ್ ಅನ್ನೋರು ಓಡಾಡ್ತಾ ಇರೋ ಉತ್ತರ ಪ್ರದೇಶದಲ್ಲಿ, ಅಲ್ಲಿಂದನೇ ನಾನು ಓಡಾಡ್ಕೊಂಡು ಬರ್ತಾ ಇರೋದು. ಅಲ್ಲಿ ಯಾ ಕಾಂಗ್ರೆಸ್ಸಿನ ಲವಲೇಶವೂ ಇಲ್ಲ. ಅಖಿಲೇಶ್ ಯಾವ್ದೋ ಅಡ್ರೆಸ್ಗೆ ಇಲ್ಲ ಉತ್ತರ ಪ್ರದೇಶದಲ್ಲಿ. ನೀವು ಹೇಳಿದ್ರೆ ನಂಬಲ್ಲ, ಕೇವಲ ಮೀಡಿಯಾದಲ್ಲಿ ಮಾತ್ರ ಇರೋದು ಇವರು, ಅಲ್ಲಿ ಎಲ್ಲೂ ಇಲ್ಲ ಇವರು. ಆಯಿತು, ಮಹಾರಾಷ್ಟ್ರದ ವಿಚಾರ ಮುಗೀತು, ಮುಂದೆ ಬರ್ತೇನೆ. ಮಹಾರಾಷ್ಟ್ರದಲ್ಲಿ ಸೊನ್ನೆ ಸೀಟುಗಳನ್ನು ಗಳಿಸಿದೆ, ಇಪ್ಪತ್ತಾರು ಸೀಟ್ಗಳನ್ನ ಕೇಳ್ತಾ ಇದೆ, ಕೊಡುವ ಸಾಧ್ಯತೆ ಇಲ್ಲ, ಅಲ್ಲಿ ಕ್ಯಾಂಡಿಡೇಟ್ಗಳು ಇಲ್ಲ. ಇನ್ನು ಎರಡನೇದಾಗಿ ಬಾರ್ಗೇನ್ ಮಾಡಲಾರದಂಥ ರಾಜ್ಯಗಳು ಯಾವ್ಯಾವು? ಬಿಹಾರದಲ್ಲಿ ಇವರು ಬಾರ್ಗೇನ್ ಮಾಡಲಿಕ್ಕಾಗಲ್ಲ, ಇವರು ಅತ್ಯಂತ ದುರ್ಬಲವಾಗಿದ್ದಾರೆ. ಮಹಾರಾಷ್ಟ್ರದ ಪ್ರಶ್ನೆ ಮುಗೀತು. ವೆಸ್ಟ್ ಬೆಂಗಾಲ್ದಲ್ಲಂತೂ ಉಸಿರಾಡೋಕ್ಕೆ ಆಗಲ್ಲ ಇವರು. ಮಮತಾ ಬ್ಯಾನರ್ಜಿ ಯಾವುದೇ ಕಾರಣಕ್ಕೂ ಸೀಟ್ ಬಿಟ್ಟು ಕೊಡೋ ಪ್ರಶ್ನೆ ಇಲ್ಲ ಅಂತ ಹೇಳಿದ್ರು, ಕೊಟ್ಟರೆ ಒಂದೋ ಎರಡು ಅಂತ. ಅದು ಬಿಟ್ಟರೆ ಉತ್ತರ ಪ್ರದೇಶ, ಉತ್ತರ ಪ್ರದೇಶದಲ್ಲಿ ಅಡ್ರೆಸ್ ಇಲ್ಲ ಅಂತ ಈಗಾಗಲೇ ಹೇಳಿದೆ. ಇದಾದ ಮೇಲೆ ವೆಸ್ಟ್ ಬೆಂಗಾಲ್ನಲ್ಲಿ ಎಷ್ಟು ಸೀಟ್ ಕೇಳ್ತಾ ಇದ್ದಾರೆ ಹಂಗಾರೆ ಇವರು ಇಲ್ಲೆಲ್ಲ? ಉತ್ತರ ಪ್ರದೇಶದಲ್ಲಿ ನಮಗೆ ಹತ್ತು ಸೀಟು ಬೇಕು ಅಂತ ಅಖಿಲೇಶ್ ಯಾದವ್ ಅವ್ರ ಹತ್ರ ಇವರು ಮನವಿಯನ್ನು ಇಟ್ಟಿರೋದು. ಆಮೇಲೆ ಬಿಹಾರದಲ್ಲಿ ನಮಗೆ ಒಂಬತ್ತು ಸೀಟ್ ಕೊಡಿ, ವೆಸ್ಟ್ ಬೆಂಗಾಲಲ್ಲಿ ನಮ್ಗೆ ಐದು ಸೀಟ್ ಕೊಡಿ ಚುನಾವಣೆಗೆ ನಿಲ್ಲಕ್ಕೆ. ನಾ ಹೇಳೋದು ಇಷ್ಟು ಸೀಟುಗಳಲ್ಲಿ ಇವರು ಸೆಣಸಲ್ಲ, ಇವ್ರು ಕೇಳ್ತಾ ಇರೋದೇ ಸಿಂಗಲ್ ಡಿಜಿಟ್ನಲ್ಲಿ. ಯು ಪಿಯಲ್ಲಿ, ಬಿಹಾರದಲ್ಲಿ ಒಂಬತ್ತು, ವೆಸ್ಟ್ ಬೆಂಗಾಲಲ್ಲಿ ಐದು, ಉತ್ತರ ಪ್ರದೇಶ ಮಾತ್ರ ಡಬಲ್ ಡಿಜಿಟ್ ಹತ್ತು ಸೀಟ್ ಕೇಳ್ತಾ ಇದ್ದಾರೆ. ಅದು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಖಿಲೇಶ್ ಯಾದವ್ ಈಗಾಗಲೇ ಹೇಳಿ ಆಗೋಗಿದೆ. ಇನ್ನು ಇವರು ಅತ್ಯಂತ ದುರ್ಬಲವಾಗಿ ಹತ್ತೊಂಬತ್ತು ನೂರ ಐವತ್ತೆರಡರಿಂದ ಚುನಾವಣೆ ಶುರುವಾಗಿದೆ ಭಾರತ ದೇಶದಲ್ಲಿ. ಅಲ್ಲಿಂದ ಇಲ್ಲಿವರೆಗೂ ಅತ್ಯಂತ ದುರ್ಬಲವಾಗಿ ಅತಿ ಕಡಿಮೆ ಸೀಟಲ್ಲಿ ನಿಲ್ಲಿಸಿದ್ದೇ ಎರಡು ಸಾವಿರದ ಹದಿನಾಲ್ಕರಲ್ಲಿ ಎರಡುನೂರ ಐವತ್ತಕ್ಕಿಂತ ಕಡಿಮೆ ಸೀಟುಗಳಲ್ಲಿ ಸೆಣಸಿರುವುದು. ಈ ಬಾರಿ ಇವರಿಗೆ ಎರಡುನೂರ ಮೂವತ್ತು ಕಡೆ ಚುನಾವಣೆಗೆ ನಿಲ್ಲಲಿಕ್ಕೆ ಸಾಧ್ಯ ಆದರೆ ಅದೇ ಅದೇ ದೊಡ್ಡ ವಿಷಯ ಅಂತ ಹೇಳಲಾಗ್ತಾ ಇದೆ. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ನಾಲ್ಕುನೂರ ನಾಲ್ಕು ಸೀಟುಗಳನ್ನು ಗೆದ್ದಂಥ ಕಾಂಗ್ರೆಸ್ ಪಕ್ಷ, ಅವಾಗ ಪಂಜಾಬ್ ಇನ್ನೂ ಚುನಾವಣೆ ಆಗಿಲ್ಲ, ಚ ಪಂಜಾಬ್ ಚುನಾವಣೆ ಆದಮೇಲೆ ನಾಲ್ಕುನೂರ ಹದಿಮೂರು ಸೀಟುಗಳನ್ನು ಗೆದ್ದು ಕಾಂಗ್ರೆಸ್. ಇತಿಹಾಸದಲ್ಲೇ ಅತಿ ಹೆಚ್ಚದು nineteen eighty four election Congress ಆ ಮಟ್ಟಿನ ಸೀಟುಗಳನ್ನು ಗೆಲ್ತು. ಯಾಕೆ ಅನ್ನೋದು ಕಾರಣ ಇಲ್ಲಿ ಮತ್ತೆ ಎಕ್ಸ್ಪ್ಲೇನ್ ಮಾಡಬೇಕಾಗಿಲ್ಲ. ಹಾಗಿದ್ದಂಥ ಪಕ್ಷಕ್ಕೆ ಎರಡುನೂರ ಮೂವತ್ತಕ್ಕೆ ಬಂದಿದೆ ಅಂದರೆ ಇಷ್ಟೂ ಸೀಟುಗಳನ್ನೂ ಗೆದ್ದರೂ ಕೂಡ ಇವರಿಗೆ ಹೆಚ್ಚು ಕಮ್ಮಿ ಅಂದರೆ ಎಪ್ಪತ್ತೆಂಬತ್ತು ಪರ್ಸೆಂಟ್ನಷ್ಟು ಹತ್ತತ್ರ ಬಂದರೂ ಕೂಡ ಸರ್ಕಾರ ರಚನೆ ಮಾಡಲಿಕ್ಕೆ ಮತ್ತೆ ಮೈತ್ರಿ ಕೂಡ ಈ ಸೀಟುಗಳನ್ನ ಗೆಲ್ಲಲಿಕ್ಕೆ ಯಾಕೆ ಸಾಧ್ಯ ಇಲ್ಲ ಅಂತ ಮುಂದೆ ಮಾತಾಡ್ತೀನಿ. ಇದು ಬಯಸಿದ್ದಾದರೂ ಎಷ್ಟು ಹಂಗಾರೆ ಎಷ್ಟು ಸೀಟುಗಳನ್ನೇ ನಿಲ್ಲಬೇಕು ಅಂದ್ಕೊಂಡಿದೆ ಅದು ಅವರ ಲೆಕ್ಕಾಚಾರ ಇರುವುದು. ಅವರ ಸಭೆಯಲ್ಲಿ ಮಾತನಾಡಿದ್ದು ಎರಡು ನೂರ ತೊಂಬತ್ತೊಂದು ಕಡೆ ನಾವು ಸೆಣಸಬೇಕು. ನೋಡಿ, ಎಲ್ಲಿಯ ಭಾರತೀಯ ಜನತಾ ಪಕ್ಷ, ಎಲ್ಲಿಯ ಕಾಂಗ್ರೆಸ್ಸು. ಭಾರತೀಯ ಜನತಾ ಪಕ್ಷ ದೇಶಾದ್ಯಂತ ಚುನಾವಣೆ ನಿಲ್ಲಲಿಕ್ಕೆ ಸಂಪೂರ್ಣ ತಯಾರಿಯನ್ನು ಮಾಡ್ಕೊಂಡ್ಬಿಟ್ಟಿದೆ. ಅಷ್ಟೇ ಅಲ್ಲ, ಕೇಂದ್ರ ಸಚಿವರು ಯಾರ್ಯಾರು ರಾಜ್ಯಸಭೆಯಿಂದ ಆಯ್ಕೆಯಾಗಿದ್ರಲ್ಲ, NirmalaSitharaman, DharmendraPradhan, ಯಾರ್ಯಾರಿದ್ದಾರೆ, AshwiniVaishnav, ಯಾರ್ಯಾರಿದ್ದಾರೆ ಎಲ್ಲರನ್ನೂ, DrSJaishankar ಎಲ್ಲರನ್ನೂ ಚುನಾವಣೆ ನಿಲ್ಲಿಸಬೇಕು ಅಂತ ತೀರ್ಮಾನ ಮಾಡಿದೆ. ಏಕೆಂದರೆ ಅವರು ಆ ಮಟ್ಟಿನ ಸಾಧನೆಯನ್ನು ಮಾಡಿದ್ದಾರೆ. ಅವರ ಬಗ್ಗೆ ಇಡೀ ದೇಶದಲ್ಲಿ ಒಂದು ಸಕಾರಾತ್ಮಕವಾದಂಥ ಪ್ರತಿಕ್ರಿಯೆ ಇದೆ. ಇವರೆಲ್ಲ ಚುನಾವಣೆಗೆ ನಿಂತು ಜನಮನ್ನಣೆಯನ್ನು ಗೆದ್ದು ಬರಲಿ ಇವರು ಅಂತ NarendraModi ಅವ್ರದ್ದು ಹಠ ಇರೋದು. ಇವ್ರು ಯಾರು ರಾಜ್ಯಸಭೆಯಿಂದ ಆಯ್ಕೆ ಆಗೋದಲ್ಲ, ಇನ್ನು ಮುಂದೆ ಜನರ ಮಧ್ಯೆ ಹೋಗಿ ಗೆಲ್ಲಬೇಕು. ಇವರು ಕೆಲಸ ಮಾಡಿದ್ರೆ ತಾನೇ, ಹೋಗಿ ಜನರಿಗೆ ಹೇಳಿ ನಿಮ್ಮ ನಿಮ್ಮ ಕ್ಷೇತ್ರಗಳನ್ನು ಕೊಡ್ತೀವಿ, ಹೋಗಿ ಮಾಡಿ ಜನರನ್ನು ಗೆದ್ಕೊಂಬರ್ಬೇಕು ಅಂತ ಹೇಳಿದ್ದಾರೆ. ಎಂಥ ಮಹತ್ತರವಾದಂಥ ವಿಚಾರ ಮತ್ತು ಎಂಥ ಯೋಗ್ಯ ವಿಚಾರ ನೋಡಿ. ರಾಜಕೀಯದಲ್ಲಿ ಇದನ್ನು ಆಲೋಚನೆ ಮಾಡಬೇಕು ನಾವು. ರಾಜ್ಯಸಭಾ ಸದಸ್ಯರಾದ ತಕ್ಷಣ ನಾನು ತೀಸ್ಮಾರ್ ಖಾನ್ ಅನ್ಕೋ, ಕೋದಂಡರಾಮ ಅಂತ ಅನ್ಕೋಬಾರ್ದು. ಜನರ ಮಧ್ಯೆ ಹೋಗಿ ಜನರಿಂದ ಮನ್ನಣೆಯನ್ನು ಗಳಿಸಿ ಗಳಿಸಿ ಬಂದಾಗ, ಚುನಾಯಿತರಾಗಿ ಬಂದಾಗ ತೂಕವೇ ಬೇರೆ. ಅಂಥದ್ದೊಂದು ಟಾಸ್ಕನ್ನು ಕೊಟ್ಟಿದ್ದಾರೆ NarendraModi ಅವರು. ಆಯಿತಾ, ವಿಷಯಕ್ಕೆ ಬರೋಣ. ಈಗ ಈಗ ಅವರು ಈಗ ಯಾಕೆ ಈಗ ಈಶಾನ್ಯ ರಾಜ್ಯಗಳ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ ಅಂತಂದರೆ, ಯಾವ ಮಿತ್ರ ಪಕ್ಷಗಳ ರಾಜ್ಯಗಳನ್ನ ಯಾವ್ದು ಹೇಳಿದೆ ಅಲ್ಲಿ ಯಾರು ಇವರಿಗೆ ಸೀಟ್ ಕೊಡೋದಿಲ್ಲ ಅಂತ. ಇವ್ರು ನೇರವಾಗಿ ಭಾರತೀಯ ಜನತಾ ಪಕ್ಷದ ಜೊತೆ ಹಣಾಹಣಿ ಇರೋದೆಲ್ಲಿ? ಛತ್ತೀಸ್ಗಢದಲ್ಲಿ, ಮಧ್ಯಪ್ರದೇಶದಲ್ಲಿದೆ, ರಾಜಸ್ಥಾನದಲ್ಲಿದೆ, ಉತ್ತರಾಖಂಡದಲ್ಲಿದೆ, ಗುಜರಾತ್ನಲ್ಲಿದೆ. ಈ ರಾಜ್ಯಗಳ ನೇರವಾಗಿ ಕಾಂಗ್ರೆಸ್ಗೂ ಮತ್ತು Bjp ಗೂ ಹಣಾಹಣ. ಈ ಎಲ್ಲ ರಾಜ್ಯಗಳಲ್ಲೂ ಈಗ Bjp ಗೆದ್ಕೊಂಡ್ಬಂದಿದೆ, ಕಾಂಗ್ರೆಸ್ ಅಲ್ಲಿ ಅಡ್ರೆಸ್ಗೆ ಇಲ್ಲ. ಈ ರಾಜ್ಯ ಮಜಾ ಇರೋದು ಏನಂದರೆ, ಈ ರಾಜ್ಯಗಳಲ್ಲಿ ಕಾಂಗ್ರೆಸ್ಸು ತನ್ನ ಮಿತ್ರ ಪಕ್ಷಗಳಿಗೆ ಸೀಟ್ ಬಿಟ್ಟು ಕೊಡೋ ಮನಸ್ಥಿತಿಯಲ್ಲಿಲ್ಲ. ಮಧ್ಯಪ್ರದೇಶದಲ್ಲಿ ಕೊಡಲ್ಲ, ಈಗಾಗಲೇ ಮೊನ್ನೆ ಅಖಿಲೇಶ್ ಯಾದವ್ ಪ್ರಕರಣವನ್ನು ನೋಡಿದ್ದೀರಿ. ರಾಜಸ್ಥಾನದಲ್ಲಿ ಕೊಡಲ್ಲ, ಗುಜರಾತಲ್ಲಿ ಕೊಡಲ್ಲ.
ಛತ್ತೀಸ್ಗಢದಲ್ಲಿ ಕೊಡಲ್ಲ, ಇಲ್ಲಿ ಎಲ್ಲಿಯೂ ಸೀಟ್ ಬಿಟ್ಕೊಡ್ಲಿಕ್ಕೆ ಇವ್ರು ತಯಾರಿಲ್ಲ. ಇನ್ನು ಮೈತ್ರಿಕೂಟ ಹೇಗಾಗತ್ತೆ? ಇದನ್ನು ಈ ಉತ್ತರ ಹೇಳ್ಬೇಕಂತ ಸಂದರ್ಭ ಬಂದಿದೆ. ಇದ್ರ ಮುಂದೆ ಹೇಳ್ತೀನಿ. ಇದಾದಮೇಲೆ ತಮಿಳುನಾಡಿನಲ್ಲಿ ಇವರು ಮತ್ತೆ ಇವ್ರದ್ದು ಇರೋದೇ ಹತ್ತು ಸೀಟಲ್ಲಿ, ತಮಿಳುನಾಡಿನಲ್ಲಿ ಡಿ ಎಂ ಕೆ ಅವರು ಈ ಸಲ ನಿಮಗೆ ಸೀಟನ್ನು ಕೊಡಲಿಕ್ಕೆ ಆಗೋದಿಲ್ಲ ಅಷ್ಟು ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಈ ಎಲ್ಲ ಈಗ ಅವ್ರಿಗೆ ನೇರವಾಗಿ ನೋಡಿ, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ, ತೆಲಂಗಾಣದಲ್ಲಿ ಎಷ್ಟು ಇಷ್ಟು ಸೀಟ್ಗಳಲ್ಲಿ ನಾವು ಚುನಾವಣೆ ನಿಲ್ಲಬೇಕು ಅಂತ ಕಾಂಗ್ರೆಸ್ ತೀರ್ಮಾನ ಮಾಡಿದೆ. ಯಾರ ಜೊತೆ ನಾವು ಅಲಯನ್ಸ್, ಎಲ್ಲಿ ಇವರು ಪ್ರಬಲವಾಗಿದ್ದಾರೋ ಅಲ್ಲಿ ಮೈತ್ರಿಕೂಟದವರಿಗೆ ಸೀಟು ಹಂಚಿಕೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಡಲ್ವಂತೆ. ಎಲ್ಲಿ ಇವರು ದುರ್ಬಲರಾಗಿದ್ದಾರೋ ಅಲ್ಲಿ ಇವರಿಗೆ ಸೀಟ್ಗಳನ್ನು ಕೊಡಬೇಕಂತೆ. ಆ ಲೆಕ್ಕಕ್ಕೆ ಈ ಬಾರಿಯ ಚುನಾವಣೆಯಲ್ಲಿ ಎರಡು ನೂರ ಎಪ್ಪತ್ತೆರಡರ ಮಾರ್ಕ್ ಏನಿದೆಲ್ಲ, ಐದುನೂರ ನಲವತ್ತ್ಮೂರರ ಅರ್ಧ ಎರಡು ನೂರ ಎಪ್ಪತ್ತೆರಡು, ಅದಕ್ಕಿಂತ ಒಂದು ಜಾಸ್ತಿ ತೊಗೊಂಡ್ರೆ ಅವರು ಗೆದ್ದಂಗೆ. NarendraModi ಅವರ ಟಾರ್ಗೆಟ್ ಇರೋದು ನಾಲ್ಕು ನೂರು ಈ ಸಲ. ನಾಲ್ಕು ನೂರು ನೆನ್ಪಿಟ್ಕೊಳ್ಳಿ, ನಾಲ್ಕು ನೂರು ಸಿ ಎರಡುನೂರ ಎಪ್ಪತ್ತೆರಡರ ಮೇಲೆ ಎಷ್ಟು ಬಂದ್ರೂ ಜೋ ಜೀತಾ ವಹಿ ಸಿಕಂದರ್, ಅದ್ರ ಬಗ್ಗೆ ಎರಡು ಮಾತೇ ಬೇಡ. ಟಾರ್ಗೆಟ್ ಕೊಟ್ಟಿರೋದು ನಾಲ್ಕುನೂರು ಕೊಟ್ಟಿದ್ದಾರೆ ಕಾರ್ಯಕರ್ತರಿಗೆ. ಮನೆ ಮನೆಗೆ ಅಕ್ಷತೆ ಕೊಡುವ ಕೆಲಸ ಶುರುವಾಗಿ ಹೋಗಿದೆ, ಆಮಂತ್ರಣ ಹೋಗ್ತಾ ಇದೆ. NarendraModi ಅವರು ಇನ್ನಿಲ್ಲದ ಹಾಗೆ ಚುನಾವಣಾ ಮಿಷನ್ ಕೆಲಸ ಶುರು ಮಾಡಿಬಿಟ್ಟಿದ್ದಾರೆ. ಎಲ್ಲ ಕಡೆ ಅಭಿವೃದ್ಧಿ ಕೆಲಸಗಳು ಪ್ರಾರಂಭವಾಗಿಬಿಟ್ಟಿದ್ದಾವೆ. ಇವರಿನ್ನೂ ನ್ಯಾಯಯಾತ್ರಾ ಮಾಡಲಿಕ್ಕೆ ಸಭೆಯನ್ನು ಕರೆದಿದ್ದಾರೆ. ಇವತ್ತು ಸಭೆಯಲ್ಲಿ ಇಡೀ ರಾಜ್ಯದ ಎಲ್ಲ ಪದಾಧಿಕಾರಿಗಳು ಬರಬೇಕು, ಎಲ್ಲರೂ ಬಂದು ಇವರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು RahulGandhiದು. ಅದಾದಮೇಲೆ ಇವರು ಜ ಇದರ ಫಲಶ್ರುತಿ ಏನಾಗತ್ತೆ ಹೇಳಿ, ನ್ಯಾಯಯಾತ್ರದು ಎಲ್ಲ ಪತ್ರಿಕೆಗಳಲ್ಲಿ ಸುದ್ದಿ ಆಗತ್ತೆ. ಯಾರ ಜೊತೆ ತಬ್ಕೊಂಡ್ರು, ಯಾವ ಚರ್ಚಿಗೆ ಹೋದರು, ಯಾವ ಪಾದ್ರಿಯನ್ನು ಭೇಟಿಯಾದರು, ಯಾವ ಮೌಲ್ವಿಯ ಜೊತೆ ಭೇಟಿಯಾದರು, ಇಂಥ ವಿಚಾರಗಳು ಬರ್ತಾವೆ ವಿನ ಅವು ಮತಗಳಾಗಿ ಕನ್ವರ್ಟ್ ಆಗೋದಿಲ್ಲ ಅಂತ ಸ್ವತಃ ಮಿತ್ರ ಪಕ್ಷಗಳಿಗೆ ಗೊತ್ತಾಗಿದೆ. ಹೀಗಾಗಿ ಮಿತ್ರ ಪಕ್ಷಗಳೀಗ ಮೇಲುಗೈಯನ್ನು ಸಾಧಿಸ್ತಾ ಇದ್ದಾವೆ. ಕಾಂಗ್ರೆಸ್ಸು ದುರ್ಬಲವಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ಫಲಿತಾಂಶ ಇಷ್ಟೆಲ್ಲ ಹೇಳಿದ ಮೇಲೆ ತಮಗೆ ಸ್ಪಷ್ಟವಾಗಿದೆ. ಅದನ್ನು ಮತ್ತೆ ನಾನು ವಾಚ್ಯ ಮಾಡಿ ತಮ್ಮೆದುರಿಗೆ ಹೇಳಬೇಕಾಗಿಲ್ಲ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗುವುದನ್ನು ಮಾತ್ರ ದಯವಿಟ್ಟು ನಿಲ್ಲಿಸಬೇಡಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.